ಚಿಕ್ಕಮಗಳೂರು ನಗರಕ್ಕೆ ಪ್ರವಾಸ ಕೈಗೊಂಡಿರುವ ಉಪ ಲೋಕಾಯುಕ್ತರು ಇಂದಾವರ ಹಾಗೂ ಸರ್ಕಾರಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದ ಅವರು ನಗರದ ಅವ್ಯವಸ್ಥೆ ಕಂಡು ಅಧಿಕಾರಿಗಳ ಕರ್ತವ್ಯ, ಜವಾಬ್ದಾರಿಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು.
ಹಾಂ, ಲೆಗಸಿ ವೇಸ್ಟ್.
ಗೌರವಾನ್ವಿತ ನ್ಯಾಯಮೂರ್ತಿಗಳು ಹಾಗೂ ಕರ್ನಾಟಕ ರಾಜ್ಯ ಉಪ ಲೋಕಾಯುಕ್ತರಾದ ಕೆಎನ್ ಪಣೀಂದ್ರರವರು ಬೆಳ್ಳಂಬೆಳಗ್ಗೆಯೇ ನಗರದ ಇಂದಾವರ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿ ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಸ್ಥಳೀಯರಿಂದ ಮಾಹಿತಿ ಪಡೆದರು. ಕಸ ವಿಲೇವಾರಿ ಘಟಕದಲ್ಲಿನ ಪರಿಸ್ಥಿತಿ ನಿರ್ವಹಣೆಗೆ ಆತಂಕ ವ್ಯಕ್ತಪಡಿಸಿದರು. ಕಸ ವಿಲೇವಾರಿ ಘಟಕವನ್ನ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡುತ್ತಿದ್ದೇವೆ ಎಂದು ತೇಪೆ ಹಚ್ಚುವ ನಗರಸಭೆ ಅಧಿಕಾರಿಗಳ ಮಾತಿಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತ್ಯಕ್ಷವಾಗಿ ಸಮಸ್ಯೆ ಕಂಡ ಉಪ ಲೋಕಾಯುಕ್ತರು ತ್ಯಾಜ್ಯ ವಿಲೇವಾರಿ ಘಟಕವನ್ನ ಉತ್ತಮವಾಗಿ ನಿರ್ವಹಣೆ ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಸ್ಥಳೀಯರಿಗೆ ನೀವು ಇಂದು ಮತ್ತು ನಾಳೆ ಕುವೆಂಪು ಕಲಾಮಂದಿರದಲ್ಲಿ ನಡೆಯುವ ಸಾಮಾನ್ಯ ಸಭೆಗೆ ಬಂದು ದೂರು ನೀಡುವಂತೆ ತಿಳಿಸಿದ್ದಲ್ಲದೆ, ಇಂದು ಒಂದು ತಿಂಗಳಲ್ಲಿ ಸಮಸ್ಯೆ ಬಗೆಹರಿಸದಿದ್ದರೆ ಸುಮೋಟೋ ದೂರು ದಾಖಲಿಸುವುದಾಗಿ ಎಚ್ಚರಿಸಿದರು.
ಇಪ್ಪತ್ತೈದು ಎಕರೆ ಇದೆ ಸರ್.
ಅಲ್ಲಪ್ಪ,
ಐವತ್ತು
ಇದು ವೇಸ್ಟ್ ಎಷ್ಟಿದೆ?
ಐವತ್ಮೂರು ಸಾವಿರ ಟನ್, ಐವತ್ಮೂರು ಸಾವಿರ ಟನ್.
ಅಲ್ಲ, ಈಗ ಇರೋದು ಈ- ಇಲ್ಲಿರೋದು ಇಷ್ಟೇನಾ, ಇನ್ನ ಬೇರೆ ಕಡೆ ಇದೆಯಾ?
ಇಲ್ಲ ಇಲ್ಲ, ಆ ಕಡೆನೂ ಇದೆ ಸರ್.
ಗುಡ್ಡ ಪೂರ್ತಿ ಅದೇ ಹಾಕ್ಬಿಟ್ಟಿದ್ದೀರಾ?
ಇಲ್ಲ, ಇಪ್ಪತ್ತೈದು ಎಕರೆ ಒಳಗಡೆ ಇದೆ ಸರ್.
ಸರ್, ಇಲ್ಲಿ ತರ್ಸಿ ಈಗ ಸರ್ ತರ್ಸಿದ್ ಮೊನ್ನೆ ಒಂದು ಆರು ತಿಂಗಳಾಯ್ತು. ಮಳೆ ನಿಂತಿತ್ತು, ಈಗ ಶುರು ಮಾಡ್ಯಾರೆ. ಇಲ್ಲ ಬಂದ್ ನೀರೆಲ್ಲ ಸೀದಾ ಕುಡಿಯೋ ನೀರಿಗೆ ಹೋಗ ಸರ್ ಇದು.
ಮಾಮೂಲಿ ಪ್ರೊಸೆಸ್ ಈ ತರ ಇರಲ್ಲ.
ಬರ್ತೀರಂತ ಕ್ಲೀನ್ ಮಾಡ್ಯಾರ ರೋಡು.
ಮಾಮೂಲಿ ಪ್ರೊಸೆಸ್ ಈ ತರ ಅಲ್ಲ ಇದು. ಟೆಂಡರ್ ಬೇಸ್ ಮೇಲೆ ಈಗ ಮಾಡ್ತಾ ಇರೋದು.
ಮಾಡ್ತಾ ಇರೋದು.
Legacy waste last almost twenty five years dump ಈಗ ಕ್ಲೀನ್ ಆಗುತ್ತೆ sir. Around fifty or two thousand metric ton.
ಅಲ್ಲ, ಇದೆಲ್ಲ ಲೆಗಸಿ ವೇಸ್ಟ್.
ಇದೆಲ್ಲ ಲೆಗಸಿ.
ಅದು ಒಳ್ಳೆ ಇದ್ರ ವೆಟ್ ವೇಸ್ಟ್ ಇದ್ದಂಗೆ ಇದೆ ಇದು ಒಳ್ಳೆ.
ಮಳೆ ಇರುತ್ತಲ್ಲ ಸರ್ ಇಲ್ಲಂತೂ.
ಮಳೆ ಬರ್ತದೆ. ಇದರಿಂದ ಲಿಚೆಟ್ ಪಾಸ್ ಆಗುತ್ತಾ?
ಲಿಚ್ಚೆಟ್ಟು ಈ ಕಡೆ ಈಗ ಅಟ್ಲೀಸ್ಟ್ ಡ್ರೈ ಇದೆ ಸರ್ ಈಗ ಲಾಸ್ಟ್ ಫೈವ್ ಸಿಕ್ಸ್ ಡೇಸ್.
ಅಲ್ಲಪ್ಪ, ಇದ್ರ ಲಿಚೆಟ್ ನೀರು ಎಲ್ಲೆಲ್ಲಿ ಹೋಗುತ್ತೆ?
ಲೀಚೆಟ್ ನೀರು ಅವರು
ಇದ್ರಲ್ಲಿ ಪಾಸ್ ಆಗಿದ್ದು.
ಲೀಚೆಟ್ ನೀರು ಅವರು ಮತ್ತೆ ಇದಕ್ಕೆ ಯೂಸ್ ಮಾಡ್ತಾರೆ, ಕಾಂಪೋಸ್ಟಿಗೆ ಮಾಡೋದಕ್ಕೆ ಮತ್ತೆ ಸ್ಪ್ರೇ ಮಾಡ್ಕೊಂಡು ಯೂಸ್ ಮಾಡ್ತಾರೆ. ಬಟ್ ಅದೇನಾಗಿದೆ ಸರ್, ಚಿಕ್ಕದಿದೆ, ಅಂದ್ರೆ ಕ್ವಾಂಟಿಟಿ is less sir.
ಹಾ.
ಅದು ಏನಾಗಿದೆ
ಅದೇ ಪ್ರಾಬ್ಲಮ್ ಆಗೋದು. ಅದೇನಾಗುತ್ತೆ, ಅಲ್ಲಿ ಶೇಖರಣೆ ಆಗಕ್ಕೆ ಜಾ- ಜಾಸ್ತಿ ಆಗಿ ಬೇರೆ ಕಡೆ ಕೆರೆಗೆ ಅಲ್ಲಿ ಸುತ್ತಮುತ್ತ ಎಲ್ಲ ಹೋಗುತ್ತೆ.
ಹಾ, overflow.
ಎರಡಿದೆ ಸರ್. ಒಂದು ಫಿಲಪ್ ಆಗಿದೆ, ಇನ್ನೊಂದು ಅಲ್ಲೇ ಇದೆ ಸರ್.
ಬಟ್ ಅದು
ಇಪ್ಪತ್ತೈದು ವರ್ಷದಿಂದ ಲೆಗಸಿ ವೇಸ್ಟ್ ಸ್ಟಾರ್ಟ್ ಆಗಿರ್ಲಿಲ್ಲ. ಇಪ್ಪತ್ತೈದು
ಮೇಡಮ್, ಮೇಡಮ್,
ಇವಾಗ
ಮೂರ್ ತಿಂಗಳ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರು ಇವರು.
ಇಲ್ಲಿ ಅಲ್ಲ, ಈಗ ಬೆಟ್ಟ ಬೀಳ ಬೆಟ್ಟ ಬೀಳೋ ತನಕನೂ ಎಲ್ಲಾರು ಸುಮ್ಮನೆ ಇದ್ದೀರಾ. ಬೆಟ್ಟ ಬೀಳೋ ತನಕ ಆಗಿದೆ. ಈಗ ಈಗ ಏಕ್ದಮ್ ಒಂದೇ ಸರಿ ಮಾಡಿ ಅಂತಂದ್ರೆ ಸರ್ಕಾರಕ್ಕೂ ತೊಂದರೆ ಆಗುತ್ತೆ.
ನಮಗೆ ಇದ್ರ ಸ್ವರೂಪ ಸತ್ಯವಾಗ್ಲೂ ನಮಗೆ ಗೊತ್ತಿರಲಿಲ್ಲ. ಬಟ್ ಇಲ್ಲಿವರೆಗೆ ನಾವು ಯಾವ ತರ ಜಿಲ್ಲಾಧಿಕಾರಿಗಳಿಗೆ ಬರಬೇಕು, ಜಿಲ್ಲಾಧಿಕಾರಿಗಳು ಬಂದಾಗ ಕ್ಲಿಯರ್ ಆಗುತ್ತೆ ಅನ್ನೋ ನಮ್ಮ ಅನಿಸಿಕೆ ಇತ್ತು.
ನೀವು ಅಲ್ಲ, ನೀವು ನೀವು ಹೇಳಿದ್ದೇನೆ ಮಾಡ್ಬೇಕು ಅಂತ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಪ್ರಯತ್ನ ಮಾಡಿ ಏನೇನ್ ಪ್ರಾಮಾಣಿಕವಾಗಿ ಮಾಡ್ಬೇಕು ಅದನ್ನ ಮಾಡಿಸ್ಬೇಕು. ಅರ್ಥ
ಈಗ ಅದಕ್ಕೆ ಮಾಡಿರೋವೆಲ್ಲ ಇದಾವಲ್ಲ, ಅವು ಕೊಡಿ ಒಂದು ಸೆಟ್.
ಸರ್, ನಾವ್ ಎರಡೇ ಪ್ರಶ್ನೆ ಸರ್, ಅಪ್ ಟು ಸೆಪ್ಟೆಂಬರ್ ವರೆಗೆ ಇಲ್ಲಿ ಕ್ಲೋಸ್ ಮಾಡಿಸಿ ಸರ್.
ಈಗ ನಾವೆಲ್ಲ ಏನ್ ಚಳುವಳಿಗಳು ಮಾಡಿ ಮಾಡಿದ್ವಿ, ಅದೆಲ್ಲ ಅವರೇ ಮಾಡಿದ್ದಲ್ಲ.
ಅಪ್ ಟು ಸೆಪ್ಟೆಂಬರ್ ವರೆಗೆ ಇಲ್ಲಿ ಸ್ಯಾಗ್ರಿಗೇಷನ್ ಆಗಲ್ಲ ಸರ್, ಪ್ಲೀಸ್ ದಯಮಾಡಿ ಇಷ್ಟೇ ನಮ್ ರಿಕ್ವೆಸ್ಟ್.
ಈ ನೀರು ಬೋರ್ ನೀರಿಗೆಲ್ಲ ಬಸಿತಾ ಇದೆ ಸರ್, ತುಂಬಾ ಹೈಟಲ್ಲಿ ಹಾಕಿದ್ದಾರೆ.
ಬೆಂಗಳೂರಿನಲ್ಲಿ ಲಿಂಗದೀರ್ನಳ್ಳಿ ಅದೆಲ್ಲ ನೋಡಿ ನಾನು ಫುಲ್ ರಿಪೋರ್ಟ್ ಬರೋ ತನಕ ನಾನು ಸುಮ್ಮನೆ ಕಣ್ಮುಚ್ಕೊಂಡು ರಿಪೋರ್ಟ್ ಕೊಡೋದಕ್ಕಾಗೋದಿಲ್ಲ, ಗೊತ್ತಾಯ್ತಾ? ನನಗೆ ಬೇಸಿಕ್ ಇನ್ಫಾರ್ಮೇಷನ್ ಬೇಕು ಕಂಪ್ಲೀಟು. ನೀವು ಇದುವರೆಗೂ ನನಗೆ ಆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ನೀವು ಕೊಟ್ಟಿದ್ದ ಇನ್ಫಾರ್ಮೇಷನ್ ಮೇಲೆ ಮಾಡೋಕ್ಕಾಗಲ್ಲ. We have to make a scientific study. ಅದಕ್ಕೆ ಅಪಾಯಿಂಟ್ಮೆಂಟ್ ಮಾಡಬೇಕು, ಅವ್ರನ್ನ ಕಳಿಸಿ ಎಲ್ಲ ಕಂಪ್ಲೀಟ್ ಸ್ಟಡಿ ಮಾಡಿಸಿ ಏನು ತೊಂದರೆ ಆಗಿದೆ, ಶಿಫ್ಟ್ ಮಾಡೋದು ಅಂತಂದರೆ ಎಲ್ಲಿಗೆ ಮಾಡಬೇಕು, ಅಗೈನ್ that's the problem.
ನಂತರ ಗ್ರಾಮೀಣ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಬಂದ ಉಪ ಲೋಕಾಯುಕ್ತರು ಪ್ರಯಾಣಿಕರ ಹಾಗೂ ಸ್ಥಳೀಯ ವ್ಯಾಪಾರಿಗಳ ಸಮಸ್ಯೆ ಆಲಿಸಿದರು. ಈ ವೇಳೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಸಂಬಂಧಿಸಿದ ಹಿರಿಯ ಅಧಿಕಾರಿಗಳು ಸ್ಥಳದಲ್ಲಿ ಇಲ್ಲದಿರುವುದಕ್ಕೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಗ್ರಾಮೀಣ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಕುಡಿಯುವ ನೀರು ಸೇರಿದಂತೆ ತಾತ್ಕಾಲಿಕ ಸುಧಾರಣೆಯನ್ನ ಮಾಡುವಂತೆ ಸೂಚಿಸಿದರು. ಕುವೆಂಪು ಕಲಾಮಂದಿರದಲ್ಲಿ ಸಾರ್ವಜನಿಕ ದೂರು ಸ್ವೀಕಾರ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅಹವಾಲುಗಳನ್ನು ನೀಡುವಂತೆ ಸಾರ್ವಜನಿಕರಿಗೆ ಮನವಿ ಮಾಡಿದರು.
ಶೌಚಾಲಯ ನೋಡ್ತೀವಿ, ಈಗ ನಾವು ಬಂದಿದ್ವಿ ಅಂತೆಲ್ಲ ಕ್ಲೀನ್ ಇದ್ದೇ ಇರುತ್ತೆ. ಅದು ಇಲ್ಲೇ ರೆಗ್ಯುಲರ್ ಆಗಿ ಓಡಾಡೋರು ಹೇಳ್ಬೇಕು ನಮ್ಗೇನು ಪ್ರಾಬ್ಲಮ್ ಇದೆ.
ಅಲ್ಲ ಸರ್, ಇವ್ರು ರೆಗ್ಯುಲರ್ ಬರ್ತಾರಲ್ಲ, ಹೇಳ್ತಾರೆ ಪ್ರಾಬ್ಲಮ್ಸ್ ಇದ್ರೆ.
ಹಾಂ, ಗಡಿಯಾರನೇ ಇಲ್ಲ,
ಟಾಯ್ಲೆಟಿಂದು ಕರೆಕ್ಟಾಗಿ ಫೆಸಿಲಿಟಿ ಇಲ್ಲ ಸರ್, ಏನೂ ಅಲ್ಲಿ ನೀರಿಲ್ಲ. ಬಟ್ ಅದು ಚೆನ್ನಾಗೂ ಇಲ್ಲ ಇರೋಕ್ಕೆ. ಮಳೆ ಬಂದರೆ ಅಂತೂ ಕೇಳೋದೇ ಬೇಡ, ಓಡಾಡೋಕ್ಕಾಗಲ್ಲ.
ಇದರಲ್ಲಿ ನೀರೇ ಪಾಸ್ ಆಗಲ್ಲ. ಇದು ಎಲ್ಲಿಗೆ ಕನೆಕ್ಟ್ ಮಾಡುತ್ತಿದ್ದು ಡ್ರೈನೇಜು? ಹಾಂ, ಕರೆಕ್ಟಪ್ಪ. ಸ್ವಲ್ಪ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ನೀವು ಇದನ್ನ ಸ್ವಲ್ಪ ಎತ್ತರ ಮಾಡಿಕೊಂಡು ಆ ನೀರೆಲ್ಲ ಇದಕ್ಕೆ ಬಂದು ಪಾಸ್ ಆಗಂಗ್ ಮಾಡ್ಬೇಕು. ಹಾ, ಬಸ್ಸುಗಳು ಓಡಾಡೋದ್ರಿಂದ ಅದು ಸಹಜ ಗುಂಡಿ ಬೀಳೋದು. ಆದ್ರೆ ಅದನ್ನ ನೀವು ಆಗಾಗ್ಗೆ ಸ್ವಲ್ಪ ಇಟ್ಯಾಚಿನೋ ಇದನ್ನ ಬರ್ತದಲ್ಲ ಬುಲ್ಡೋಸರು, ಹಾಂ ಜೆ ಸಿ ಬಿ ಇರುತ್ತೆ, ಜೆ ಸಿ ಬಿನ ಸಮ ಮಾಡ್ತಾರೆ ಕ್ಲೀನಾಗಿ. ಗಟ್ಟಿ ಇದೆ ನೆಲ, ಸ್ವಲ್ಪ ಎರೇಸ್ ಮಾಡಿ ಸ್ವಲ್ಪ ಡೌನ್ ಆ ಕಡೆಗೆ ಡೌನ್ ಗ್ರೇಡಿಯಂಟ್ ಕೊಟ್ಟರೆ ಮಳೆ ನೀರೆಲ್ಲ ಅಲ್ಲಿ ಹೋಗುತ್ತೆ. ಮಳೆ ಬಿದ್ರೂ ಕೂಡ ತೊಂದರೆ ಆಗಲ್ಲ. ಇಲ್ಲ ಅಂತಂದ್ರೆ ಬರೀ ಕೊಚ್ಚೆ ನಿಂತ್ಕೊಳ್ತದೆ. ಇವತ್ತು ಬೆಳಿಗ್ಗೆ ನಾವು ಇಲ್ಲಿ ಡ್ರೇ ಡಂಪಿಂಗ್ ಯಾರ್ಡ್ಗೆ ವಿಸಿಟ್ ಮಾಡಿದ್ವಿ. ಫಸ್ಟ್ ಹೋಗ್ತಾ ದಾರಿ ಒಳಗೆ ನಿನ್ನೆ ಜನಗಳೆಲ್ಲ ಅಲ್ಲೇ ಕಲೆಕ್ಟ್ ಮಾಡ್ಕೊಂಡ್ರು, ಕಲೆಕ್ಟ್ ಆದರು. ಎಲ್ಲ ತುಂಬ ತೊಂದರೆ ಆಗ್ತಾ ಇದೆ. ಅಲ್ಲಿಂದ ಆ ಡಂಪಿಂಗ್ ಯಾರ್ಡಿಂದ ಬರ್ತಕ್ಕಂಥ ಲಿಚೆಟ್ಟು ವಾಟರ್ ಏನಿದೆ ಅದೆಲ್ಲ ಕಾಲುವೆಗಳ ಮುಖಾಂತರವಾಗಿ ಹರಿದು ಕೆಳಗಡೆ ಮನೆಗಳ ಮುಖ ಹತ್ರ ಹತ್ರಕ್ಕೂ ಬಂದು ಅಲ್ಲೆಲ್ಲ ಸೊಂಡ ಸೊಳ್ಳೆ ನೊಣಗಳದ್ದು ಕಾಟ ತುಂಬ ಇದೆ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ರು. ಹೋಗ್ತಾ ದಾರಿ ಒಳಗೆ ಅಲ್ಲೊಂದು ಆರ್ ಒ ಮಿಷಿನ್ ಕೂಡ ಹಾಕಿದ್ರು. ಅಲ್ಲಿ ನೀರಿನ ಸೌಕರ್ಯ ಏನು ಪ್ರಾಬ್ಲಮ್ ಇಲ್ಲ ಸರ್, ಅವರೇ ಸಾರ್ವಜನಿಕರು ಹೇಳಿದ್ದು ಇದನ್ನ. ಅಲ್ಲಿ twenty four hours water supply ಅದು ಆರ್ ಒನಲ್ಲಿ ಅದು ಬರ್ತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಂತಂದ್ರು. ಇನ್ನು ಸಿಟಿ ಒಳಗೂ ಕೂಡ ತುಂಬ ಆರ್ ಒಗಳು ಹಾಕಿದ್ದಾರೆ ಅಂತಂದ್ರು. ಅದಕ್ಕೆ ನಮ್ಮ ಇವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಎಲ್ಲ ಕಡೆಗೂ ಒಂದು ವಿಸಿಟ್ ಮಾಡಿ ಎಲ್ಲೆಲ್ಲಿ ಕರೆಕ್ಟಾಗಿ ನಡೀತಾ ಇದೆ, ಎಲ್ಲೆಲ್ಲಿ ಇಲ್ಲ ಅನ್ನೋದನ್ನ ರಿಪೋರ್ಟ್ ಮಾಡಿ ಅಂತಲೂ ಕೂಡ ಅದು ಹೇಳಿದ್ದೀನಿ. ಇದು ಡಂಪಿಂಗ್ ಯಾರ್ಡ್ ಮಾತ್ರ ಬಹಳ ಸೀರಿಯಸ್ ಪ್ರಾಬ್ಲಮ್ ಇದೆ. ಅದನ್ನ ಅಲ್ಲಿ ಏನೇನು ಡ್ರೈ ವೇಸ್ಟ್ ಆಗಿ ಈಚೆಗೆ ಬರುತ್ತೆ ಅದನ್ನ ಶಿಫ್ಟ್ ಮಾಡೋದಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಅದು ಮಾಡಿಲ್ಲ, ಸುಮಾರು ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದನೂ ಕೂಡ ಅದು ಮಾಡದಿರ ಹಂಗೆ ಬಿಟ್ಕೊಂಡು ಬಂದ್ಬಿಟ್ಟಿದ್ದಾರೆ. ಇಡೀ ಗುಡ್ಡನೇ ಕಸ ಆಗಿದೆ. ಆ ಕಸದಿಂದ ಬರ್ತಕ್ಕಂಥ ನೀರು ಕೆಳಗೆ ಬಂದು ಅಗ್ರಿಕಲ್ಚರಿಗೆ ತೊಂದರೆ ಆಗ್ಬೋದು, ಹಾರ್ಟಿಕಲ್ಚರಿಗೆ ತೊಂದರೆ ಆಗ್ಬೋದು, ದನಕರುಗಳಿಗೆ ತೊಂದರೆ ಆಗ್ಬೋದು, ಜನಗಳಿಗೆ ತೊಂದರೆ ಆಗ್ಬೋದು, ಇದೆಲ್ಲ ಆಗ್ತಾ ಇದೆ. ಅದಕ್ಕೆ ಅದಕ್ಕೊಂದು ಸೈಂಟಿಫಿಕ್ ಸ್ಟಡಿ ಆಗಬೇಕು. ಅದಕ್ಕೆ ಇವಾಗ ಅದ್ರ ಮೇಲೂ ಕೂಡ ಒಂದು ಕೇಸನ್ನು ರಿಜಿಸ್ಟರ್ ಮಾಡ್ಕೋತಾ ಇದ್ದೀನಿ, ಆ ಮ್ಯಾನೇಜರ್ ಮೇಲೆ ಮತ್ತು ಮುನ್ಸಿಪಾಲ್ಟಿ ಮೇಲೆ ಇದ್ರ ಮೇಲೆ ರಿಜಿಸ್ಟರ್ ಮಾಡಿಕೊಂಡು ಅದನ್ನು ಪ್ರತಿ ತಿಂಗಳಲ್ಲೂ ಕೂಡ ಏನೇನು ಪ್ರೋಗ್ರೆಸ್ ಆಗ್ತಾ ಇದೆ ಅನ್ನೋದನ್ನ ರಿಪೋರ್ಟ್ ಕಾಲ್ ಫಾರ್ ಮಾಡ್ತೀನಿ. ಬಸ್ ಸ್ಟ್ಯಾಂಡಿಗೂ ಬಂದೆ, ಈ ಬಸ್ ಸ್ಟ್ಯಾಂಡ್ ಅಂತೂ ಬಹಳ ಹೊಲಸಿದೆ, ಜನಗಳಿಗಂತೂ ಇದರಲ್ಲಿ ನೋಡೋಕ್ಕಾಗಲ್ಲ, ತುಂಬ ತೊಂದರೆ ಆಗ್ತಾ ಇದೆ. ಲೆಟ್ರಿನ್ಸು ಕೂಡ ಸರಿ ಇಲ್ಲ, ಅಲ್ಲೂ ಕೂಡ ಅಷ್ಟು ಇವತ್ತು ಬಂದಿದ್ದೀನಿ ಅಂತ ಕ್ಲೀನ್ ಆಗಿದೆಯೋ ಗೊತ್ತಿಲ್ಲ. ಕ್ಯಾಂಟೀನ್ನಲ್ಲಿ ಇರ್ತಕ್ಕಂಥ ಕ್ಯಾ ಇದು ಏನು ಅಡುಗೆ ಮನೆಯೂ ಕೂಡ ಅಲ್ಲೂ ಸೊ ಅಷ್ಟು ಕ್ಲೀನ್ಲಿನೆಸ್ ಇಲ್ಲ. ಅದಕ್ಕೆ ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ, ಎವ್ರಿ ಡೇ ಅದನ್ನು ವಿಸಿಟ್ ಮಾಡಬೇಕು. ಇದ್ರ ಮೇಲೂ ಒಂದು ಕೇಸನ್ನು ಇವಾಗ ರಿಜಿಸ್ಟರ್ ಮಾಡ್ಕೋತಾ ಇದ್ದೀನಿ. ಈಗ ಬೋರ್ವೆಲ್ ನೀವು ಅವ್ರಿಗೆ ಯಾರೋ ನೀರಿಗೆ ತುಂಬ ತೊಂದರೆ ಅಂತ ಹೇಳಿದ್ರು, ಬೋರ್ವೆಲ್ ಒಂದು ವಾರದೊಳಗೆ ನಾವು ಬೋರ್ವೆಲ್ ಕೊರೆಸಿ ವಾಟರ್ ಪ್ರಾಬ್ಲಮ್ ಏನಿದೆ ಅದನ್ನು ಸಾಲ್ವ್ ಮಾಡ್ತೀನಿ ಅಂತಂದು ಇವತ್ತು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ನಾನು ಬಿಡೋದಿಲ್ಲ, ಅದನ್ನು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಅವ್ರು ನಮಗೆ ರಿಪೋರ್ಟ್ ಬರೋ ತನಕ ನಾನು ಕ್ಲೋಸ್ ಮಾಡೋದಿಲ್ಲ.